ರೈತ ಬಂಡಾಯ ನಾಡಿನಲ್ಲಿ ಸಾಹಿತ್ಯ ಕಲರವ. ನವಲಗುಂದ: ರೈತ ಬಂಡಾಯ ನಾಡಿನಲ್ಲಿ ಕನ್ನಡ ಸಾಹಿತ್ಯ ಕಲರವ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ಕಾರಿ ಪ್ರಾಥಮಿಕ ಶಾಲೆ ನಂಬರ್ 4ರ ಜಾನಪದ ಕೋಗಿಲೆ ಫಕ್ಕೀರಮ್ಮ ಗುಡಿಸಾಗರ್ ಮಹಾವೇದಿಕೆಯಲ್ಲಿ ಕಾರ್ಯಕ್ರಮ ಜರುಗಿತು. ರಾಷ್ಟ್ರ ಧ್ವಜಾರೋಹಣ ಕಾರ್ಯಕ್ರಮವನ್ನು ಸಮ್ಮೇಳನ ಕಾರ್ಯದರ್ಶಿ ದೇವೇಂದ್ರಪ್ಪ ಹಳ್ಳದ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ಸಿದ್ದಯ್ಯ ಹಿರೇಮಠ ಅವರು ಪರಿಷತ್ತಿನ ಧ್ವಜಾರೋಹಣ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಲಿಂಗರಾಜ ಅಂಗಡಿ ಅವರು ನಾಡಧ್ವಜಾರೋಹಣ ನೆರವೇರಿಸಿದರು. ಸಮ್ಮೇಳನಾಧ್ಯಕ್ಷರ ಹಾಗೂ ಭವ್ಯ ಮೆರವಣಿಗೆಗೆ ಕಾರ್ಮಿಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಹಾಗೂ ಶಾಸಕರಾದ ಎನ್. ಎಚ್. ಕೋನರೆಡ್ಡಿ ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆಯು ಗಣಪತಿ ದೇವಸ್ಥಾನದಿಂದ ಲಿಂಗರಾಜ ಸರ್ಕಲ್ ಮಾರ್ಗವಾಗಿ ಮಹಿಳೆಯರ ಡೊಳ್ಳಿನ ವಾದ್ಯ ಮೇಳಗಳೊಂದಿಗೆ ಸಮ್ಮೇಳನ ಮೆರವಣಿಗೆ ವೇದಿಕೆ ತಲುಪಿತು.
ವಿಷಯಗಳಾದವು. ನಾನು ಹಿಂಗಂದ್ರೆ ಅತಿಶಯೋಕ್ತಿ ಅಂತ ಮನಸ್ಸಿನೊಳಗೆ ತಿಳ್ಕೊಬಾರ್ದು. ಯಾಕಂದ್ರೆ ಅದ್ರ ಬಗ್ಗೆ ಬಹಳ ಅಧ್ಯಯನ ನನಗೂ ಕೂಡ ಇದೆ. ನನಗೂ ಒಂದು ಅವಕಾಶ ಬಂದಿತ್ತು, ವಿಸಿಗಳನ್ನ ಯಾರು ಮಾಡಬೇಕು ಅಂತ. ಅಂತ ಸಂದರ್ಭದಲ್ಲಿ ಎಲ್ಲ ಕರೆಕ್ಟ್ ಆದಾಗ ಇವ್ರ ಕಮಿಟಿಯಾಗಿ ಇವ್ರ ಹೆಸರು ಬರಲಿಲ್ಲ. ಎಲ್ಲ ಮುಖಂಡರನ್ನ ಒಂದ್ ಕಡೆ ಸೇರಿಸಿ ಗೋಷ್ಠಿ ಮಾಡ್ರಿ ಅನ್ನುವಂತ ಮಾತನ್ನ ನಾನು ಪ್ರಸ್ತಾಪ ಮಾಡಿದೆ. ಅಂತ ಸಂದರ್ಭದಲ್ಲಿ ಎಲ್ಲ ನಮ್ಮ ಸುಭಾಷ್ ಚಂದ್ರಗೌಡರು ಮತ್ತೆ ನಮ್ಮ ಅಂಬಲಿಯವರು ಬಂದಾರ. ವೇದಿಕೆ ಮೇಲೆ ಚರ್ಚೆ ಮಾಡಿ ನಾವೆಲ್ಲರೂ ಬಡ್ದಾರ್ದು ಮಹದಾಯಿ ಕಳಸಾ ಬಂಡೂರಿಗೆಲ್ಲ ಧ್ವನಿ ನಾಲ್ಕಾಗಿರ್ಬೋದು, ಆದ್ರೆ ಗುರಿ ಮಾತ್ರ ಒಂದ. ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿಕ್ಕೆ ನಮಗೆ ಹಿರಿಯರು ಮಾರ್ಗದರ್ಶಕ ಅಂತ ಬಾಪುಗೌಡ ಪಾಟೀಲ್ ಅವರು.
ಯಾವ ದೃಶ್ಯ ನಿಮಗೆ ಬಹಳ ಹಿಡಿಸ್ತು ಭಾರತದಲ್ಲಿ? ಇವರು ಮುಷಿ ಮುಷಿ ನಗ್ತಾ ಹೇಳಿದ್ರು, ಸೋಮರ್ಸೆಟ್ ಮಾಮ್, ನಿಮ್ಮ ಮನಸ್ಸಿನಾಗ ಏನೇನೋ ಅದಾವ, ಬಹುಶಃ ತಾಜ್ ಮಹಲ್ ನೋಡೇನಿ ಅದು ಹಿಡಿಸದ ಅಂತ ತಿಳ್ಕೊಂಡಿರ್ಬೇಕು ನೀವು. ಮಹಾತ್ಮ ಗಾಂಧಿನ ಭೇಟಿಯಾಗಿ ಬಂದೇನೆ ಸಾಬರಮತಿ ಒಳಗ, ಅದೇನಾರ ಹಿಡಿಸದ್ರ ಅಂತ ತಿಳ್ಕೊಂಡಿರಿ, ಅದು ಅಲ್ಲ. ಕರಾವಳಿ ನೋಡಿದೆ ಕೇರಳದ್ದು, ಅದು ಅಲ್ಲ. ಅಜಂತ ಎಲ್ಲರೂ ನೋಡೀನಿ, ಅದು ನನಗೇನ್ ಮನಸ್ಸಿಗೆ ಹಿಡಿಸಿಲ್ಲ. ಆದ್ರೆ ಪತ್ರಕರ್ತರಿಗೆ ಕುತೂಹಲ ಜಾಸ್ತಿಯಾಗಿ ಬಹಳ ನಮ್ಮನ್ನು ಟೆನ್ಷನ್ ಮಾಡಬೇಡ್ರಿ, ಬೇಗ ಹೇಳ್ರಿ ಅಂತ. ಅವಾಗ ಸೋಮರ್ಸೆಟ್ ಮಾಮ್ ಹೇಳ್ತಾರೆ, ನಾನು ಭಾರತದ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ನಾಲ್ಕು ಕಡೆ ಅಡ್ಡಾಡಿದೆ. ಸುಮಾರು 5000 ವರ್ಷಗಳಷ್ಟು ಇತಿಹಾಸ ಇರುವಂತ ಭಾರತದ ಕೃಷಿ, ಹಾಗೇನೆ ಭಾರತದ ಕೃಷಿಕ ನಾಲ್ಕು ಕಡೆ ಒಂದೇ ತರ ಕಂಡ್ರೆ ನನಗೆ. ಹೊಟ್ಟೆ ಬೆನ್ನಿಗೆ ಹತ್ತಿರುವಂತ ರೈತ ಮುಂಜಾನೆ ಎದ್ದು ತನ್ನ ಜೊತೆಗಾರ ಎರಡು ಎತ್ತು ಕಟ್ಕೊಂಡು ಬಾರ್ಕೋಲ್ ಹಾಕೊಂಡು ಉಳುಮೆ ಮಾಡಕ್ ಹೋಗ್ತಾನಲ್ಲ, ಈ ದೃಶ್ಯ ನನ್ನ ಮನಸ್ಸು ಕಲಕಿದೆ ಅಂತ ಹೇಳ್ತಾನೆ. ಇಂಥ ದೃಶ್ಯ ಎಲ್ಲಿ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಬಹುಶಃ ನಮ್ಮ ದೇಶದ ಕೃಷಿ, ನಮ್ಮ ಕೃಷಿಕನಿಗೆ ಎಂತ ಗೌರವ ಇದೆ, ಹಾಗೇನೆ ಭಾರತ ಮಾತೆಗೆ ಇಡೀ ಜಗತ್ತು ಕೊಟ್ಟಿರುವಂತ ಗೌರವ ಎಂತದಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು.